ದೇಶದಲ್ಲಿ ಅಪಘಾತಗಳು.
ಓಕೆ.
ನಮ್ಮ ದೇಶದಲ್ಲಿ ಇವತ್ತು 1,80,000 ಜನ ಆಕ್ಸಿಡೆಂಟಲ್ ಸಾಯ್ತಾ ಇದ್ದಾರೆ. ಏನ್ ರಷ್ಯಾ ಉಕ್ರೇನ್ ಅಲ್ಲಿ ಇವತ್ತು 4 ವರ್ಷ ಯುದ್ಧ ನಡೆದ್ರೆ ಸತ್ರಲ್ಲ, ಅದಕ್ಕಿಂತ ಜಾಸ್ತಿ ಸತ್ತಿದ್ದಾರೆ.
ಓಕೆ.
ಅಂದ್ರೆ ಆಕ್ಸಿಡೆಂಟ್ ಅಲ್ಲಿ ಆ ಲೆವೆಲ್. ಕರ್ನಾಟಕದಲ್ಲಿ 12,300 ಜನ ಸತ್ತಿದ್ದಾರೆ ಒಂದು ವರ್ಷದಲ್ಲಿ. ಇಷ್ಟು ಪ್ರಮಾಣದಲ್ಲಿ ಸಾಯ್ತಾ ಇದ್ದಾರೆ ಅಂದಾಗ ರಸ್ತೆ ಸುರಕ್ಷಾ ಕ್ರಮಗಳನ್ನ ಎಷ್ಟು ನಾವು ಇಂಪ್ಲಿಮೆಂಟ್ ಮಾಡಬೇಕು, ಅದ್ರ ಜೊತೆಗೆ ಟ್ರಾಮಾ ಸೆಂಟರ್ಗಳು ಮತ್ತೆ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳು. ಇವ್ರಿಗಂತೂ ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡೋ ಯೋಗ್ಯತೆ ಇಲ್ಲ. ನಾನು ಒಬ್ಬ ಆಸ್ ಎ ಫಿಸಿಯೋಥೆರಪಿಸ್ಟ್, ನಾನು ಒಂದು NGO ಮಾಡಿ 3 ಸಲ ಅಪ್ಲಿಕೇಶನ್ ಹಾಕಿ ಇವತ್ತಿಗೂ ರಿಜೆಕ್ಟ್ ಮಾಡ್ತಾರೆ DC Ramanagara ಜಿಲ್ಲೆಯಲ್ಲಿ. ಎಲ್ಲ NOCಗಳು ತಗೊಂಡೋಗಿ ಇಟ್ಟರು. ಅಂದ್ರೆ ಈ ವ್ಯವಸ್ಥೆ ಏನಂದೆ ಅಂದ್ರೆ ಲಂಚ ಕೊಡದೆ ಏನೂ ಆಗಲ್ವಾ ವ್ಯವಸ್ಥೆ?
ಓಕೆ.
ನಾವು ಫ್ರಸ್ಟ್ರೇಟ್ ಆಗಿದ್ದೀವಿ. ಅಂದ್ರೆ ನಾವು NGO ಮಾಡೋಕ್ಕೂ ಕಷ್ಟ ಅನ್ನೋ ಪರಿಸ್ಥಿತಿಲಿ ಅಂದ್ರೆ ಸರ್ಕಾರ ಮಾಡೋಕ್ಕಂತೂ ಯೋಗ್ಯತೆ ಇಲ್ಲ. ಇವ್ರುಗಳಿಗೆ ಒಂದು NOC ಕೊಟ್ಬಿಟ್ಟು ಮಾಡಪ್ಪ ನೀನು ಅಲ್ಲಿ ದುಡ್ಡು ಕಟ್ಟಿಸ್ಕೊಂಡು ಒಂದು ಕನ್ವರ್ಷನ್ ಮಾಡಿಸ್ಕೊಂಡು ಅಂದ್ರೆ 120 ಕತೆ ಹೇಳ್ತಾರೆ. 3 ಸಲ 4 ಸಲ ಅಪ್ಲಿಕೇಶನ್ ಹಾಕಿ ಎಲ್ಲ ಮಾಡಿ. ಯಾಕಂದ್ರೆ ನಾವು ಏಜೆಂಟ್ ಮುಖಾಂತರ ಹೋಗಲ್ಲ, ಅದು ಇವ್ರ ಸಮಸ್ಯೆ ಆಗಿರೋದು ರಾಜ್ಯದಲ್ಲಿ. ಅಂದ್ರೆ ಹೆಲ್ತ್ ಸಿಸ್ಟಮ್ನ ಇಷ್ಟು ಓಪ್ಲೇಸ್ ಮಾಡ್ತಾರೆ. ಒಬ್ಬ ಇವತ್ತು ನೆನ್ನೆ ಒಂದು ಪೇಪರಲ್ಲಿ ಬರುತ್ತೆ, ಹೆಲ್ತ್ ನಾವು ಏನು KPME ಕಾಯ್ದೆ ಅಡಿಯಲ್ಲಿ ರೈಡ್ ಮಾಡ್ಬಿಟ್ಟು ಇಷ್ಟು ಜನಕ್ಕೆ ಇದು ಮಾಡ್ಬಿಟ್ಟು. KPMEದು ವೆಬ್ಸೈಟ್ ನೋಡಿದ್ದೀರಾ? ಒಬ್ಬ ಸ್ಮಾಲ್ ಕ್ಲಿನಿಕ್ಕು ನೀವು ಅಪ್ಡೇಟ್ ಮಾಡೋಕ್ಕಾಗಲ್ಲ. ಒಂದು ಸ್ಮಾಲ್ ಕ್ಲಿನಿಕ್ಕಿಗೆ ನಿನಗೆ ಫೈರ್ದು NOC ತಗೋಬಾ ಅಂತಾನೆ. ಫೈರ್ NOC ತರಕಾಗತ್ತಾ? ಒಂದು ಸ್ಮಾಲ್ ಕ್ಲಿನಿಕ್ಗೆ ಫೈರ್ ಬೇಕಾ ನಿಮಗೆ? ಆ NOCಗಳನ್ನ ನೀವು ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ. ಆ ವೆಬ್ಸೈಟ್ ಹೆಂಗಿದೆ ಅಂದ್ರೆ ಒಬ್ಬ ಮಾಸ್ಟರ್ ಡಿಗ್ರಿ ಮಾಡಿರೋನು ನಾನು ಕೂಡ ಫಿಲ್ ಮಾಡೋಕ್ಕಾಗಲ್ಲ. ಅಂದ್ರೆ ನೀನು ಹೋಗಲ್ಲಿ ಲಂಚ ಕೊಡು, ಅವನ ಅಲ್ಲಿ ಆಮೇಲೆ ನಿನಗೆ KPME ಮಾಡ್ಕೊ. ಇವೆಲ್ಲ ಸರಳೀಕೃತ ಮಾಡಬೇಕು. ಒಂದ್ಸಲ ಸಿದ್ದರಾಮಯ್ಯನವ್ರು ಅಂದ್ರು ಕ್ಲಿನಿಕ್ಗಳು ಸ್ಮಾಲ್ ಮನೇಲಿರೋ ನಡ್ಸೋರ್ಗೆಲ್ಲ ನಾವು ತೊಂದರೆ ಕೊಡಲ್ಲ ಅಂತ ಫಸ್ಟ್ ಬಜೆಟ್ ಅಲ್ಲಿ ಹೇಳಿದ್ರು, ಫಸ್ಟ್ ಟೈಮ್ CM ಆದಾಗ. ಇವತ್ತೇನ್ ಮಾಡ್ತಾ ಇದ್ದಾರೆ? ಇವತ್ತು ಸುಮ್ಮನೆ ದಂಡ ಹೊಡೆಯೋದು. ಆಮೇಲೆ ಇವ್ರು ಬರ್ತಾರೆ, ಯಾರು ಹೆಲ್ತ್ ಇನ್ಸ್ಪೆಕ್ಟರ್ಗಳು, ನಾವು ಸರ್ಟಿಫಿಕೇಟ್ ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ಡಾಕ್ಯುಮೆಂಟ್ ದುಡ್ಡು ಎತ್ಕೊಂಡು ಓಡೋದವನು ಪತ್ತೆನೇ ಇರಲ್ಲ ಇನ್ನು. ಅವ್ನು ಟ್ರಾನ್ಸ್ಫರ್ ಆಗಿ ಇನ್ನೊಂದ್ ಕಡೆ ಹೋಗಿರ್ತಾನೆ. ಸರಳೀಕೃತ ಮಾಡೋದಕ್ಕೆ ವೆಬ್ಸೈಟ್ಗಳನ್ನ ಇವ್ರಿಗೆ ಯೋಗ್ಯತೆ ಇಲ್ಲ. ಸಿಂಗಲ್ ವಿಂಡೋ ಮಾಡಿ ಜನರುಗಳಿಗೆ ಆರೋಗ್ಯ ಕೊಡೋದಕ್ಕೆ NGOಗಳು ಸಾಕಷ್ಟಿದ್ದಾರೆ, ಅವ್ರಿಗೆ ಅನುಕೂಲ ಮಾಡಿಕೊಡೋ ಯೋಗ್ಯತೆನೂ ಇಲ್ಲ. ಇವರು ಆರೋಗ್ಯನ ಕೊಡಲ್ಲ. ಇವತ್ತು ಇಷ್ಟು ಪ್ರಮಾಣದಲ್ಲ ಟ್ರಾಮಾ ಸೆಂಟರ್ಗಳು ನಡೀತಾ ಇದಾವಲ್ಲ, ಇಂಜುರಿ ಆಗ್ತಾ ಇದಾರಲ್ಲ ಸರ್, ಇವ್ರು ಕೊಡೋದು 5 ಲಕ್ಷ 3 ಲಕ್ಷ ಇನ್ಶೂರೆನ್ಸ್. ಒಂದೊಂದು ಮೇಜರ್ ಸರ್ಜರಿ ಆಗಿ ಆ ಪೇಷಂಟ್ ಆಚೆ ಬರೋತ್ತಿಗೆ 10 ಲಕ್ಷ 15 ಲಕ್ಷ 20 ಲಕ್ಷ ಅವನ ಮನೆ ಬೀದಿಗೆ ಬಂದಿರುತ್ತೆ. ಈಗ ಇದು ಕ್ಯಾನ್ಸರ್ ಅಲ್ಲಿ ಒಂದು ಹೇಳ್ತೀವಿ, ಒಬ್ಬ ಪೇಷಂಟ್ ಫಸ್ಟ್ ಹೋದಾಗ ಅವ್ನು ಚಿನ್ನ ಮಾರ್ಕೋತಾನಂತೆ, ದುಡ್ಡು ಮಾರ್ಕೋತಾನಂತೆ, ಆಸ್ತಿ ಮಾರ್ಕೋತಾನಂತೆ, ಕೊನೆಗೆ ಮನೇಲಿರೋ ಹಸು ಕರು ಮಾರ್ಕೋತಾನಂತೆ. ಈ ಲೆವೆಲಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟ್ಗಳಾಗ್ತವೆ. ಅಂದ್ರೆ ಅವರು ಪೂರ್ತಿ entire family comes to the road. ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಅಲ್ಲ.
BPL ಮಾಡೋದು BPL ಮಾಡೋದು
ನೀವು ಯಾವ ಸರ್, ನೀವು BPL ಅಲ್ಲ, ಅವ್ರನ್ನ BPL ಮಾಡ್ಬಿಡ್ತಾರೆ, APL ಅಲ್ಲ, ಅವ್ರು ರಿಚ್ ಇದ್ರು ಅವ್ರನ್ನ BPL ಮಾಡ್ಬಿಡ್ತಾರೆ. ಆ ಲೆವೆಲ್ಗೆ ಈ ಆರೋಗ್ಯ ಸಂಸ್ಥೆ ನಿಂತಿದೆ ಅಂದಾಗ ಅದಕ್ಕೆ ಇಂಪಾರ್ಟೆನ್ಸ್ ಕೊಡೋದಕ್ಕೆ ಯಾರು ಯೋಚನೆ ಮಾಡಲ್ಲ. ಆಮೇಲೆ ನಾವು ಜನಗಳು ಅಷ್ಟೇ, ನನ್ಗಾಗಿಲ್ವಲ್ಲ, ನಾನ್ಯಾಕೆ ಇನ್ನೊಬ್ಬಂಗೆ ಥಿಂಕ್ ಮಾಡಬೇಕು ಅನ್ನೋದು ಜಾಸ್ತಿ ಜನರಲ್ಲಿದೆ. ಯಾಕಂದ್ರೆ ಅವರು ಅವನ್ಗಾಗಿದೆ, ನನ್ಗಾಗಿಲ್ವಲ್ಲ ಆಕ್ಸಿಡೆಂಟು, ಅವ್ನ್ ಕಾಲ್ ಮುರಿದೋಗಿದೆ, ನನಗ್ ಮುರಿದೋಗಿಲ್ವಲ್ಲ, ಅವನಿಗೆ ಬೆನ್ ಮುರಿದೋಗಿದೆ, ನನಗ್ ಮುರಿದೋಗಿಲ್ವಲ್ಲ. ಇವತ್ತು KEB ಎಷ್ಟೋ ಜನ ಲೈನ್ ಮ್ಯಾನ್ಗಳು ಅವ್ರು ಕಾಂಟ್ರಾಕ್ಟ್ ಅಲ್ಲಿ ಇದ್ದವರು ಶಾಕ್ ಹೊಡೆದು ಮೇಲಿಂದ ಬಿದ್ದು ಸ್ಪೈನಲ್ ಕಾರ್ಡ್ ಇಂಜುರಿ ಮಾಡ್ಕೊಂಡಿರೋರು ನಾನು ನೋಡ್ತಾ ಇದ್ದೀನಿ. ಅವ್ರಗಳ ಮನೆ ಬೀದಿಗೆ ಬಂದಿದೆ ಇವತ್ತು. ಸರ್ಕಾರನು ಏನು ಕೊಡಲ್ಲ, ಅವ್ನ ಕಾಂಟ್ರಾಕ್ಟ್ ಅಲ್ಲಿ ಇದ್ದ ಅಂದ್ಬಿಟ್ಟು. ಅವ್ನಿಗೆ ಯಾವ ಇನ್ಶೂರೆನ್ಸ್ ಇಲ್ಲ, ಏನೂ ಇಲ್ಲ. ಅವ್ರ ಸಂಘದಿಂದ ಏನೋ ದುಡ್ಡು ಖರ್ಚು ಮಾಡ್ತಾರೆ, ಅವ್ನ್ ಕರ್ಕೊಂಡು ಹೋಗ್ಬಿಟ್ಟು ಒಂದಷ್ಟು ದಿವಸ ಟ್ರೀಟ್ಮೆಂಟ್ ಕೊಡ್ತಾರೆ.
ಅವನು ಬೇರೆ ಬೇರೆ ಲೋಕದವನು, ಅವನು ಬೇರೆ ಲೋಕದಿಂದ ಬಂದಿರೋದು ಅವನು, ಈ ಲೋಕದವನಲ್ಲ ಅವನು.
ಅವ್ರನ್ನ ರಿಹ್ಯಾಬಿಲಿಟೇಷನ್ ಮಾಡೋದಕ್ಕೆ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳಿಲ್ಲ ಸರ್.
ರಾಜ್ಯ ಬಜೆಟ್ 2025 ವಿಶೇಷ ಮತ್ತೆ ಮುಂದೆ.